ಇವತ್ತು ಬೆಳಗ್ಗೆ ಸುಮಾರು 8:30 ಗಂಟೆಗೆ ನಮ್ಮ hubli ಮತ್ತು ನವಲಗುಂದ ರೋಡಲ್ಲಿ ಒಂದು ಕಾರು ಮತ್ತು lorry ನಡುವೆ accident ಆಗಿದೆ. ಈ accident ಸಂಬಂಧಪಟ್ಟಂಗೆ ಕಾರಲ್ಲಿದ್ದವರು 5 ಜನ, ಅದರಲ್ಲಿ 3 ಜನ ಲೇಡೀಸು, 2 ಜೆಂಟ್ಸು ಸ್ಪಾಟಲ್ಲಿ ಡೆತ್ ಆಗಿದ್ದಾರೆ.
ಎಲ್ಲಿಂದ ಎಲ್ಲಿಗೆ ಹೊಂಟಿದ್ರು ಸರ್?
ಈ ಕಾರಲ್ಲಿರೋರು ಸಾಗರಿಂದ ಟುವರ್ಡ್ಸ್ ಬಾಗಲಕೋಟೆ ಹೊರಟಿರೋ ಮಾಹಿತಿ ಇದೆ. ಅದು ಇನ್ನೂ ಪ್ರಕರಣ ದಾಖಲಿಸಿಕೊಂಡು ಮುಂದೆ ತನಿಖೆ ಕೈಗೊಳ್ಳಬೇಕಾಗಿದೆ.
ಸರ್, ಅವರು ಏನು,
ಎಕ್ಸಾಕ್ಟ್ ಏನು ಕಾರಣ?
ಎಂಗೇಜ್ಮೆಂಟ್ ಹೋಗಿದ್ರು ಅಂತ.
ಇಲ್ಲ, ಅದ್ರ ಬಗ್ಗೆ ನಾವು ತನಿಖೆಯಲ್ಲಿ ಏನೈತೆ ತೊಗೊಂಡ್ಬರ್ತೀವಿ.
ಯಾರು ತಪ್ಪು ಏನು ಸರ್?
ಈ ತಪ್ಪು ಯಾರ್ದು ಹೆಂಗೆ ಅಂತ ತಿಳ್ಕೊಂಡು ನಾವು ಡೀಟೇಲ್ ಆಗಿ ನಮ್ಮ ಇನ್ವೆಸ್ಟಿಗೇಷನ್ ತೊಗೊಂಬರ್ತೀವಿ.
ಇದೇನು ಓವರ್ಟೇಕ್ ಮಾಡ್ಲಿಕ್ಕೆ ಹೋಗಿ ಆಗಿತ್ತಾ ಸರ್?
ಅದು ಈಗಲೇ ನಮಗೇನು ಹೇಳೋಕ್ಕಾಗಲ್ಲ ರೀ, ಓವರ್ಟೇಕ್ ಮಾಡೋಕ್ಕೆ ಹೋಗಿದ್ರಾ ಹೇಗೆ ಅಂತ. ಬಟ್ ಈಗ ನೋಡಬೇಕಂದ್ರೆ ಕಾರು ಸ್ವಲ್ಪ ರೈಟಿಗೆ ಬಂದಿದೆ, ಅಲ್ಲಿ ಹೆಡ್ ಆನ್ ಕೊಲಿಷನ್ ಆಗಿದೆ ಲಾರಿಗೆ ಮತ್ತು ಕಾರಿಗೆ. ಇದರಲ್ಲಿ ಕಾರ ಭಾಳ ಡ್ಯಾಮೇಜ್ ಆಗಿ ಕಾರಲ್ಲಿದ್ದರ 5 ಜನ ಸ್ಪಾಟ್ ಡೆತ್ ಆಗಿದ್ದಾರೆ.
ಕುಟುಂಬಸ್ಥರಿಗೆ ಮಾಹಿತಿ ಕೊಡೋದು ಏನಾದ್ರು ಮಾಡಿದೆ ಸರ್?
ಕುಟುಂಬಸ್ಥರಿಗೆ ಮಾಹಿತಿ ಕೊಟ್ಟಿದ್ವಿ, ಅವರು ಬರ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ ಅವರು ಬರ್ತಾರೆ. ಅವ್ರು ಬಂದ ತಕ್ಷಣ ಪ್ರಕರಣ ದಾಖಲಿಸ್ಕೊಂಡು ಮುಂದಿನ ತನಿಖೆ ಕೈಗೊಳ್ತೀವಿ.
Done sir.
ಇವತ್ತು ಬೆಳಗ್ಗೆ ಸುಮಾರು 8:30 ಗಂಟೆಗೆ ನಮ್ಮ hubli ಮತ್ತು ನವಲಗುಂದ ರೋಡಲ್ಲಿ ಒಂದು ಕಾರು ಮತ್ತು lorry ನಡುವೆ accident ಆಗಿದೆ. ಈ accident ಸಂಬಂಧಪಟ್ಟಂಗೆ ಕಾರಲ್ಲಿದ್ದವರು 5 ಜನ, ಅದರಲ್ಲಿ 3 ಜನ ಲೇಡೀಸು, 2 ಜೆಂಟ್ಸು ಸ್ಪಾಟಲ್ಲಿ ಡೆತ್ ಆಗಿದ್ದಾರೆ.
ಎಲ್ಲಿಂದ ಎಲ್ಲಿಗೆ ಹೊಂಟಿದ್ರು ಸರ್?
ಈ ಕಾರಲ್ಲಿರೋರು ಸಾಗರಿಂದ ಟುವರ್ಡ್ಸ್ ಬಾಗಲಕೋಟೆ ಹೊರಟಿರೋ ಮಾಹಿತಿ ಇದೆ. ಅದು ಇನ್ನೂ ಪ್ರಕರಣ ದಾಖಲಿಸಿಕೊಂಡು ಮುಂದೆ ತನಿಖೆ ಕೈಗೊಳ್ಳಬೇಕಾಗಿದೆ.
ಸರ್, ಅವರು ಏನು,
ಎಕ್ಸಾಕ್ಟ್ ಏನು ಕಾರಣ?
ಎಂಗೇಜ್ಮೆಂಟ್ ಹೋಗಿದ್ರು ಅಂತ.
ಇಲ್ಲ, ಅದ್ರ ಬಗ್ಗೆ ನಾವು ತನಿಖೆಯಲ್ಲಿ ಏನೈತೆ ತೊಗೊಂಡ್ಬರ್ತೀವಿ.
ಯಾರು ತಪ್ಪು ಏನು ಸರ್?
ಈ ತಪ್ಪು ಯಾರ್ದು ಹೆಂಗೆ ಅಂತ ತಿಳ್ಕೊಂಡು ನಾವು ಡೀಟೇಲ್ ಆಗಿ ನಮ್ಮ ಇನ್ವೆಸ್ಟಿಗೇಷನ್ ತೊಗೊಂಬರ್ತೀವಿ.
ಇದೇನು ಓವರ್ಟೇಕ್ ಮಾಡ್ಲಿಕ್ಕೆ ಹೋಗಿ ಆಗಿತ್ತಾ ಸರ್?
ಅದು ಈಗಲೇ ನಮಗೇನು ಹೇಳೋಕ್ಕಾಗಲ್ಲ ರೀ, ಓವರ್ಟೇಕ್ ಮಾಡೋಕ್ಕೆ ಹೋಗಿದ್ರಾ ಹೇಗೆ ಅಂತ. ಬಟ್ ಈಗ ನೋಡಬೇಕಂದ್ರೆ ಕಾರು ಸ್ವಲ್ಪ ರೈಟಿಗೆ ಬಂದಿದೆ, ಅಲ್ಲಿ ಹೆಡ್ ಆನ್ ಕೊಲಿಷನ್ ಆಗಿದೆ ಲಾರಿಗೆ ಮತ್ತು ಕಾರಿಗೆ. ಇದರಲ್ಲಿ ಕಾರ ಭಾಳ ಡ್ಯಾಮೇಜ್ ಆಗಿ ಕಾರಲ್ಲಿದ್ದರ 5 ಜನ ಸ್ಪಾಟ್ ಡೆತ್ ಆಗಿದ್ದಾರೆ.
ಕುಟುಂಬಸ್ಥರಿಗೆ ಮಾಹಿತಿ ಕೊಡೋದು ಏನಾದ್ರು ಮಾಡಿದೆ ಸರ್?
ಕುಟುಂಬಸ್ಥರಿಗೆ ಮಾಹಿತಿ ಕೊಟ್ಟಿದ್ವಿ, ಅವರು ಬರ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ ಅವರು ಬರ್ತಾರೆ. ಅವ್ರು ಬಂದ ತಕ್ಷಣ ಪ್ರಕರಣ ದಾಖಲಿಸ್ಕೊಂಡು ಮುಂದಿನ ತನಿಖೆ ಕೈಗೊಳ್ತೀವಿ.
Done sir.